ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Star Suvarna ವಾಹಿನಿಯಲ್ಲಿ ಪ್ರಸಾರವಾಗುವಂತಹ ninadena serial ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ ninadena part one ಮುಗಿದ ನಂತರ ಈಗ ninadena part two serial ಕೂಡ ಬರ್ತಾ ಇದೆ. ಇನ್ನು ninadena ಸೀರಿಯಲ್ನಲ್ಲಿ ಪಾರ್ಟ್ ಒನ್ನಲ್ಲಿ ಕಾಣಿಸಿಕೊಂಡಿದ್ದಂಥ ವಿಕ್ರಮ್ ವೇದ ಜೋಡಿ ದಿಲೀಪ್ ಮತ್ತು ಖುಷಿ ಈಗ ಪಾರ್ಟ್ ಟೂ ಆಗಿ ಬರ್ತಿರುವಂತಹ ninadena ಸೀರಿಯಲ್ನಲ್ಲೂ ಕೂಡ ಜೋಡಿಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಈ ಜೋಡಿ ತಮ್ಮ ನಟನೆ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಹಾಗೆಯೇ ವೀಕ್ಷಕರು ಕೂಡ ನಿಜ ಜೀವನದಲ್ಲೂ ಕೂಡ ಒಂದಾಗಬೇಕು, ಮದುವೆ ಆಗಬೇಕು ಅಂತಿದ್ದಾರೆ. ಇನ್ನು ತೆರೆ ಮೇಲೆ ಎಷ್ಟು ಅನ್ಯೋನ್ಯತೆಯಿಂದ ಕಾಣಿಸಿಕೊಳ್ತಾರೋ ಅಷ್ಟೇ ತೆರೆ ಹಿಂದೆಯೂ ಕೂಡ ಒಳ್ಳೆ ಸ್ನೇಹಿತರು ಅಂತಲೇ ಹೇಳ್ಬೋದು. ಇನ್ನು ಕೆಲವು ದಿನಗಳ ಹಿಂದೆ ನಟಿ ಖುಷಿಯವರ ಹುಟ್ಟುಹಬ್ಬದಲ್ಲಿ ನಟ ದಿಲೀಪ್ ರವರು ಸುಂದರ ವರ್ಣೀಯವಾಗಿ ನನ್ನ ಜೀವನದ ಅರ್ಧ ಭಾಗ ನೀನು ಅಂತ ಹೇಳೋದ್ರ ಮೂಲಕ ಹುಟ್ಟುಹಬ್ಬದ ವಿಶ್ ಮಾಡಿದ್ದಾರೆ. ಇದಾದಮೇಲೆ ಹುಟ್ಟುಹಬ್ಬದ ಬಳಿಕವೂ ಕೂಡ ನಟಿ ಖುಷಿ ಹಾಗೂ ದಿಲೀಪ್ ರವರು ಗೋವಾ ಪ್ರವಾಸವನ್ನು ಕೂಡ ಕುಟುಂಬ ಸಮೇತರಾಗಿ ಮಾಡಿದ್ದಾರೆ. ಎಲ್ಲೇ ಹೋದರೂ ಕೂಡ ಜೊತೆಯಾಗಿ ಕಾಣಿಸಿಕೊಳ್ತಿರುವಂತಹ ಜೋಡಿ ವಿಕ್ರಮ್ ವೇದ ಈಗ ನಿಜ ಜೀವನದಲ್ಲೂ ಜೋಡಿ ಆಗ್ತಾರಾ ಅನ್ನೋದು ವೀಕ್ಷಕರ ಪ್ರಶ್ನೆಯಾಗಿದೆ. ಇನ್ನು ಇವರಿಬ್ಬರಲ್ಲಿರುವಂತಹ ಪ್ರೀತಿ ಎಂಥದ್ದು ಅಂದರೆ ನಟ ದಿಲೀಪ್ ರವರು ಖುಷಿಯನ್ನ ಪಾಂಡ ಅಂತ ಪ್ರೀತಿಯಿಂದ ಕರೀತಾರೆ. ಇನ್ನು ನಟಿ ಖುಷಿಯವರು ಕೂಡ ದಿಲೀಪ್ ರವ್ರನ್ನ ಚೋಮು ಅಂತ ಕರೀತಾರೆ. ಈ ರೀತಿಯಾಗಿ ಪ್ರೀತಿ ತೋರಿಸೋದ್ರ ಮೂಲಕ ನಿಕ್ ನೇಮ್ನ ಕರೀತಾರೆ ಇಬ್ಬರು ಕೂಡ. ಇನ್ನು ninadena ಸೀರಿಯಲ್ನಲ್ಲಿ ಸಖತ್ ಮೋಡಿ ಮಾಡಿರುವಂಥ ಜೋಡಿ ನಿಜ ಜೀವನದಲ್ಲೂ ಜೋಡಿ ಆಗ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಕ್ರಮ್ ವೇದ ಅವರು ನಿಜ ಜೀವನದಲ್ಲಿ ಜೋಡಿಯಾಗಬೇಕು ಅಂತ ನಿಮಗೂ ಕೂಡ ಅನಿಸ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಕ್ರಮ್ ವೇದ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.